ಎಲ್ಲೋ ಚೆನ್ನಾಗಿದ್ದು ಫ್ಯಾಕ್ಟ್ರಿ ನಡೀತಾ ಇತ್ತು, ಬಿದ್ದೋದು. koli farm ಚೆನ್ನಾಗಿತ್ತು, ಬಿದ್ದೋಗ್ಬಿಟ್ರು.
ಹ್ಮ್
ಯಾವುದೋ ಒಂದು ಗಾರ್ಮೆಂಟ್ ಚೆನ್ನಾಗಿ ನಡೀತಾ ಇತ್ತು, ಬಿದ್ದೋಗ್ಬಿಡ್ತು. ಅಂದರೆ ನಿಮ್ಮಲ್ಲಿ ಏನಾದರೂ ಮೈನಸ್ ಪಾಯಿಂಟ್, ನೆಗೆಟಿವ್ ಅನ್ನೋದು ನಿಮ್ಮನ್ನು ಆವರಿಸ್ಕೊಂಡಿದ್ರೆ ನಿಮ್ಮನ್ನು ದುಡ್ಡು ಬರೋದಕ್ಕೆ ಬಿಡಲ್ಲ.
ಹ್ಮ್ ಹ್ಮ್
ನೀವು ಮಾಡ್ತಿರ್ತಕ್ಕಂಥ ಉದ್ಯಮನ ಕೆಳಗಡೆ ಬೀಳಿಸುತ್ತೆ. ನೀವು ಅದಕ್ಕೆ ಹೋಮ ಮಾಡಿಸ್ತೀರಾ, ಪೂಜೆ ಮಾಡಿಸ್ತೀವಿ.
ಹ್ಮ್ ಹ್ಮ್
ಇವರು ಪೋಲ್ಟ್ರಿ ಫಾರಮಲ್ಲಿ ಪೂಜೆ ಗೀಜೆ ಅದು ಇದು ಏನೇನು ಬೇಕು ಎಲ್ಲ ಮಾಡಿಸಿದ್ರು.
ಹ್ಮ್
ಬಟ್ ಅವರು ನನ್ನ ಎದುರುಗಡೆ ಬಂದು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ತುಂಬ ಸಪ್ಪಿಗೆ ಬೇಜಾರಾಗಿ ಏನೋ ಒಂಥರ ಏನೋ ಮಾಡಿದ್ದೀವಿ, ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರ, ಅವ್ರು ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ, ಇವ್ರು ಮಾಡಿಸ್ಕೊಂಡು ಈ ಥರ ಇದಕ್ಕೆ ಇಷ್ಟು ದುಡ್ಡು ಹಾಕೋರು ಇಷ್ಟು ಕೊಡ್ತೀವಿ ಅಂತ ಇವರು ಬ್ಯಾಂಕ್ನವ್ರು ಹೇಳ್ತಾರೆ ನೋಡಿ, ಇಷ್ಟು ನೀವು ಡಿಪಾಸಿಟ್ ಮಾಡಿದ್ರೆ ಹಿಂಗೆ ಕೊಡ್ತೀವಿ ಹಂಗೆ ಕೊಡ್ತೀವಿ ಅಂತ ಆ ಥರ ಮಾತಾಡ್ಬೇಕಾಗಿ.
ಹ್ಮ್ ಹ್ಮ್ ಇಂಟ್ರೆಸ್ಟ್. ಹ್ಮ್ ಹ್ಮ್
ಈಗ ಅವರು ನಮ್ಗೆ ಇನ್ವೆಸ್ಟ್ಮೆಂಟ್ ಬೇಡ
ಅಂದರೆ ಅವ್ರಿಗೆ ಅವಶ್ಯಕತೆ ಅದು ಹೋಯ್ತು, ಈಗ ಇಲ್ಲೇನೆ ಇನ್ಕಮ್ ಬರೋಕ್ಕೆ ಶುರು ಆಯಿತು.
ಹೋಯ್ತು ಅಂದರೆ ಆ ದರಿದ್ರ ಹೋಯ್ತು. ಯಾಕೆಂದರೆ ಸಾಮಾನ್ಯ ಮನುಷ್ಯ, ತುಂಬ ಚೆನ್ನಾಗಿ ಓಡಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ನನಗೇನೂ ತೊಂದರೆ ಇಲ್ಲ ಅಂತಕ್ಕಂಥ ವ್ಯಕ್ತಿ
ಹ್ಮ್ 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 ಹ್ಮ್
ಆಟೋಮೆಟಿಕ್ಕಾಗಿ ಕೆಳಗೆ ಬೀಳ್ತಾವನೆ ಬೀಳ್ತಾವನೆ ದುಡ್ಡಲ್ಲಿ ಒಳಗಡೆ ಹೋಯ್ತಂದರೆ ಹುಷಾರಾಗಬೇಕು.
ಹ್ಮ್. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಕೆಲವೊಂದು ಏರಿಯಾಗಳಲ್ಲಿ ನಾವು ಓಡಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಕೆಲವೊಂದು ಕಡೆ ಇಟ್ಟಿಗೆ ಫ್ಯಾಕ್ಟ್ರಿಗಳಾಗ್ಬೋದು, koli farm ಫ್ಯಾಕ್ಟ್ರಿಗಳಾಗ್ಬೋದು, ಸಾಕಷ್ಟು ಕಡೆ ದೊಡ್ಡ ದೊಡ್ಡ ಎಕರೆಗಟ್ಟಲೆ ಜಮೀನುಗಳಲ್ಲಿ ಬಂಡವಾಳ ಹಾಕಿ ಹಾಗೆ ಬಿಟ್ಬಿಟ್ಟಿರ್ತಾರೆ. ಕೆಲವೊಂದಷ್ಟು ದಿವಸ ಕೆಲಸ ಮಾಡಿರ್ತಾರೆ, ಅದಾದಮೇಲೆ ಫುಲ್ಲು ಈಗ ಪಾಳು ಬಿದ್ದೋಗಿರುತ್ತವೆ, ಅವು ನಡೆಯೋದೇ ಇರಲ್ಲ. ನಮಗೇನಂದರೆ ಆ ಥರದ್ದು ಜಾಗಗಳಲ್ಲಿ ನೆಗೆಟಿವ್ಗಳನ್ನ ಸೇರಿಕೊಂಡು ಆ ಜಾಗಗಳಲ್ಲಿ ಕೆಲಸ ಕಾರ್ಯಗಳಾಗ್ದಂಗೆ ಲಾಸ್ ಮಾಡಿ ಇವುಗಳನ್ನ ಅಂದರೆ ಪಾಳು ಬೀಳೋ ಥರ ವ್ಯವಸ್ಥೆಗಳು ಆಗ್ತಾವ. ಯಾಕಂದರೆ ಇವತ್ತು ಅಷ್ಟು ಇನ್ವೆಸ್ಟ್ ಮಾಡಿ ಅಷ್ಟು ಖಾಲಿ ಜಾಗಗಳನ್ನ ಹಂಗೆ ಬಿಡೋಕ್ಕೆ ಯಾರೂ ಹೋಗಲ್ಲ. ಸೊ ಬಟ್ ಹಂಗೆ ಬಿಟ್ಟವ್ರಂದ್ರೆ ಅದರಿಂದ ಏನೋ ಒಂದು ಅಲ್ಲಿ ಎಫೆಕ್ಟ್ ಆಗಿರಬೇಕು, ಇಲ್ಲ ಏನೋ ಅಲ್ಲಿ ತೊಂದರೆ ಇರಬೇಕು, ಅದು ಕಾರಣಗಳೇನಂತ ಗೊತ್ತಾಗಲ್ಲ. ಬಟ್ ನಿಮ್ಮ ಅನುಭವದಲ್ಲಿ ಸಾಕಷ್ಟು ಈ ಥರದ ಕೇಸುಗಳು ನೋಡ್ತೀರಾ. ಈ ಒಂದು ತುಂಬ ಬಂಡವಾಳಗಳು ಲಕ್ಷಾಂತರ ರೂಪಾಯಿ ಹಾಕಿರೋ ಜಾಗಗಳನ್ನ ಪಾಳು ಬಿಡೋವಂಥದ್ದು. ಸೊ ಇವುಗಳ ಬಗ್ಗೆ ನೀವೇನು ಹೇಳ್ತೀರಾ? ಇಲ್ಲೇನಾದರೂ ನೆಗೆಟಿವ್ಗಳು ಸಮಸ್ಯೆಗಳು ಮಾಡಿಕೊಡ್ತಾವ ಅಂತ?
ಖಾಲಿ ಜಾಗಗಳಲ್ಲಿ, ಖಾಲಿ ಮನೆಗಳಲ್ಲಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ನಡೀತಾ ಇರೋ ಜಾಗಗಳಲ್ಲಿ ಭಾಳಷ್ಟು ಇವತ್ತಿನ ದಿನ ಮುಚ್ಚೋಗಿದೆ.
ಹ್ಞೂ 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 ಹ್ಞೂ
ನೋಡಿ, ಹಳ್ಳಿಗಳ ಕಡೆ ಹೇಳ್ತಾರೆ, ನಮ್ಮ ಕೊಟ್ಟಿಗೆಲಿ ಹಸು ಇದ್ದಂಗೆ ಇದ್ದಂಗೆ ಸತ್ತೋಯ್ತು, ರಕ್ತ ವಾಂತಿ ಮಾಡ್ಕೊಂಡು ಸತ್ತೋಯ್ತು, ಪ್ರಾಣಿಗಳು ಸಾಯ್ತಾ ಇದ್ದಾವೆ, ಈ ಥರ ಹೇಳ್ತಾ ಇರ್ತಾರೆ.
ಹ್ಞೂ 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 ಹೇಳ್ತಾರೆ.
ಅದೇ ಥರದ್ದು ಒಂದು
ಹ್ಞೂ ಹ್ಞೂ
ಕೇಸು ನನ್ನ ಹತ್ರ ಬಂದಿತ್ತು, ಅಟೆಂಡ್ ಮಾಡಿದ್ದೀನಿ. ಈಗ ಇವತ್ತು ತುಂಬ ಚೆನ್ನಾಗಿ ಒಳ್ಳೆ ಪ್ರೋಗ್ರೆಸ್ಸಲ್ಲಿದ್ದಾರೆ.
ಹ್ಞೂ ಹ್ಞೂ
ಈ poltry farm ಅಂದರೆ ಕೋಳಿಗಳ ಸಾಕಾಣಿಕೆ ಇವತ್ತೊಂದು ದಿವಸ ನಂಬರ್ 1 ಸ್ಥಾನದಲ್ಲಿದೆ ಅದು.
ಹ್ಞೂ ಹ್ಞೂ ಹೌದು.
ಚಿಕನ್ನು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ಕೋಳಿ ಮೊಟ್ಟೆಗೆ ಡಿಮ್ಯಾಂಡ್ ಇದೆ.
ಹ್ಞೂ ಹೌದು.
ಕೋಳಿನ ತಂದು ಬೆಳೆಸಿ ಅದರಲ್ಲಿ ಇವತ್ತು ಕಂಪ್ನಿಗಳು ಮಾಡಿಕೊಂಡು ಅದು ಕಂಪ್ನಿಯವರೇ ಮಟನ್ ತೊಗೊಂಡು ಹೋಗ್ತಾರೆ, ಕಂಪ್ನಿಯವರೇ ಮೊಟ್ಟೆ ತೊಗೊಂಡು ಹೋಗ್ತಾರೆ, ಅವ್ರು ಒಳ್ಳೆ profit ಕೊಡ್ತಾರೆ, ಒಳ್ಳೆ ದುಡ್ಡು ಇದು ನಡೀತಾ ಇದೆ.
ಹ್ಞೂ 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 ಹ್ಞೂ
ಇದು ಸುಮಾರು ಕಡೆ ಮುಚ್ಚೋಗ್ಬಿಟ್ಟಿದ್ದಾವೆ,
ಅದೇ ಡಿಮ್ಯಾಂಡ್ ಇರೋ business ಮುಚ್ಚೋಗುತ್ತೆ ಅಂದರೆ ಕಾರಣ.
ಮುಚ್ಚೋಗಿದೆ. ಯಾಕೆ ಮುಚ್ಚೋಗಿದೆ ಅಂದರೆ ಆ ಜಾಗ ಇದೆಲ್ಲ ಮಾಡ್ತಕ್ಕಂಥದ್ದು ಸಣ್ಣ ಪುಟ್ಟ ಮನೇಲಿ ಬೆಳೆಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
2 ಎಕರೆ ಜಾಗ, 3 ಎಕರೆ ಜಾಗ, 5 ಎಕರೆ ಜಾಗ, ಇಂಥ ಜಾಗದಲ್ಲಿ ಪೋಲ್ಟ್ರಿ ಫಾರಮ್ಗಳು ಹಾಕೋತಾರೆ, ಶೆಡ್ಗಳು ಹಾಕೋತಾರೆ, ಕೋಳಿಗಳು ತಂದು ಸಾಕ್ತಾರೆ.
ಹ್ಞೂ
ಮತ್ತು ಇದ್ದಕ್ಕಿದ್ದಂಗೆ ಕೋಳಿಗಳು ಸಾಯ್ತವೆ, ಅಲ್ಲಿ ಏನೋ ಬರ್ಕತ್ತಿರಲ್ಲ, ಆಮೇಲೆ ಹಾಕಿದ ಬಂಡವಾಳಗಳು ಲಾಸ್ ಆಗ್ತಿರ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆ ಲಾಸ್ಗೆ ಕವರ್ ಮಾಡೋಕ್ಕೆ ಅವರು ಆ ರಸ್ತೆ ಬಿಟ್ಟರೆ ಅವ್ರಿಗೆ ಇನ್ನೇನು ಬೇರೆ ಗೊತ್ತಿರಲ್ಲ.
ಹ್ಞೂ
ಅವಾಗ ಏನು ಮಾಡ್ತಾರೆ, ಅಲ್ಲಿ ಸಾಲ ಮಾಡು, ಇಲ್ಲಿ ಸಾಲ ಮಾಡು, ನಿನ್ಗೆ ಇಷ್ಟಕ್ಕಿಷ್ಟು ಬಡ್ಡಿ ಕೊಡ್ತೀನಿ, ಈ ಥರ ತಗೊಂಡು ಆ ಕೋಳಿ ಉದ್ಯಮನ ತಿರ್ಗಾ ಮತ್ತೆ ಬೆಳೆಸ್ಕೊಳ್ಳೋಕ್ಕೆ ಪ್ರಯತ್ನ ಬೀಳ್ತಾ ಇರ್ತಾರೆ
ಹ್ಞೂ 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 ಆ ಬಂಡವಾಳ ಮತ್ತೆ ಏನಾದರೂ ಅದ್ರ ಮೇಲೇ ಹಾಕ್ತಾರೆ, ಇನ್ವೆಸ್ಟ್ ಮಾಡ್ತಾರೆ.
ಮಾಡೋಕ್ಕೆ. ಹೌದು, ಈಗ ನಾವು ಏನು ವಿದ್ಯೆ ಕಲ್ತಿರ್ತೀವಿ ಆ ರೂಟಲ್ಲೇ ಜನ ಹುಡುಕ್ತಾರೆ.
ಹ್ಞೂ ಹೌದು.
ಒಂದು ಬಟ್ಟೆ ಅಂಗಡಿ ವ್ಯಾಪಾರದಲ್ಲ ಸರಿ, ಬಟ್ಟೆ ಅಂಗಡಿನೇ ಮಾಡ್ಕೋಕೆ ನೋಡ್ತಾರೆ, ಚಿನ್ನ ಬೆಳ್ಳಿಲೇ ಸಂಪಾದನೆ ಮಾಡ್ಬೇಕಂತ ನೋಡ್ತಾರೆ.
ಹ್ಞೂ ಹ್ಞೂ ಹೌದು.
ಅವ್ರವ್ರ ವೃತ್ತಿ ಅದು. ಯಾಕಂದರೆ ಇವರು ಒಂದು 3-4 ಕಡೆ ಪೋಲ್ಟ್ರಿ ಫಾರ್ಮ್ಗಳಿದೆ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಇವ್ರು ಎಲ್ಲ ಕಡೆಯೂ ಏನು ಮಾಡ್ತಾಯಿದ್ರು, ಇನ್ವೆಸ್ಟ್ಮೆಂಟ್ಗೆ ಹೊರಗಡೆ ಅವ್ರಿಗೆ ನಿಮಗೆ ಇಷ್ಟು ಒಂದು ನಮ್ಮ ಇದರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಇಷ್ಟು ಬಡ್ಡಿ ಕೊಡ್ತೀನಿ, ಸೇರಿಸ್ಕೊಡ್ತೀವಿ ದುಡ್ಡು ಅಂತ ಅಂದ್ಬಿಟ್ಟು ಒಂದು ಮಾತುಕತೆ ಮಾಡಿ ಒಂದು ಅಗ್ರಿಮೆಂಟ್ಗಳು ಮಾಡಿಕೊಂಡು ಅವರು ನಡೆಸ್ಕೊಂಡು ಹೋಗ್ತಾಯಿದ್ರು.
ಹ್ಞೂ ಹ್ಞೂ <laughs> ಹ್ಞೂ ಹ್ಞೂ ಬಂಡವಾಳಗಳು ಹಾಕಿ business ಶುರು ಮಾಡ್ತಾರೆ.
ಬಂಡವಾಳ ಹಾಕಿ ಅವ್ರ ದುಡ್ಡು ಮೋಸ ಇಲ್ಲ, ಅವ್ರ ದುಡ್ಡನ್ನು ಕೊಡ್ತಾಯಿದ್ರು ಅವ್ರಿಗೆ, ಅವ್ರ ದುಡ್ಡು ವಾಪಸ್ ರಿಟರ್ನ್ ಆಗ್ತಾಯಿತ್ತು.
ಹೌದು. ಹ್ಞೂ
ಈ ಥರ 1ಕ್ಕೆ 2, 2ಕ್ಕೆ 3 ಈ ಥರ ಪೋಲ್ಟ್ರಿ ಫಾರ್ಮ್ಗಳು ಮಾಡ್ಕೊಂಡಿದ್ರು.
ಹ್ಞೂ
ಸುಮಾರು ಕೋಳಿಗಳು ಎಲ್ಲ ನೋಡ್ಕೊಳ್ಳೋರನ್ನ ಮಾಡೋರನ್ನೆಲ್ಲ ಇಟ್ಟು ಕೆಲಸಗಳು ಇವ್ರು ರೌಂಡ್ಸ್ ಆಗ್ತಾಯಿದ್ರು ಓನರು.
ಹ್ಞೂ
ಇವ್ರು ಏನಕ್ಕೋ ವಿಷಯಕ್ಕೆ ನನ್ನ ಕರೆಸಿದ್ರು ಒಂದು ಜಾಗಕ್ಕೆ.
ಓಕೆ.
ಅವ್ರು ನೋಡಿದ ತಕ್ಷಣ ಹೇಳಿದೆ, ನಿಮ್ಗೆ ಈ ಥರ ತೊಂದರೆಗಳಿದೆ, ಈ ಥರ ಪ್ರಾಬ್ಲಮ್ಗಳಿದೆ, ಫಸ್ಟು ನೀವು ಸೆಟ್ರೇಟ್ ಆದರೆ ನೀವು ಮಾಡ್ತಿರೋ ಬಿಸ್ನೆಸ್ಸು ಎದ್ದು ಕೂತ್ಕೊಳ್ತಿದೆ.
ಹ್ಞೂ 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 ಹ್ಞೂ
ಅವ್ರ ಆರೋಗ್ಯ ಅವ್ರ ಫೋಟೋನು ತಮಗೆ ಕಳಿಸಿದ್ದೀನಿ, ಬ್ಲರ್ ಮಾಡಿ ಅಷ್ಟೇ, ತೋರ್ಸೋದು ಬೇಡ.
ಓಕೆ. ಹ್ಞೂ ಹ್ಞೂ
ಈ ಥರ ತೊಂದರೆ ಆಗ್ತಾಯಿದೆ ಹಿಂಗೆ.
ಹ್ಞೂ
ಹಂಗಾದ್ರೆ ಒಂದು ಕೆಲಸ ಮಾಡಿ ಸರ್, ಏನು ಏನು ನೋಡಲಿಲ್ಲ, ದಯವಿಟ್ಟು ನಂಗೆ ಅಟೆಂಡ್ ಮಾಡಿಬಿಡಿ, ಒಂದೇ ಮಾತು ಹೇಳ್ಬಿಟ್ರು, ಅಟೆಂಡ್ ಮಾಡಿ ಅಂತ.
ಹ್ಞೂ ಹಾಂ, ಅವರು ಅಲ್ಲೇ ಅನುಮಾನನೇ ಪಟ್ಟಿಲ್ಲ ನೆಕ್ಸ್ಟ್ ಅವರು. ಹಾಂ, ಓಕೆ.
ಅಟೆಂಡ್ ಮಾಡಿ ಅಂದರು. ಎಸ್ ಅಂತ ಅಂದೆ, ಹ್ಞೂ ಅಂದೆ.
ಹ್ಞೂ ಹ್ಞೂ
ಅವ್ರ ಅಮೌಂಟು ಕಳಿಸ್ಬಿಟ್ರು, ಅಟೆಂಡು ಮಾಡ್ಕೊಟ್ಬಿಟ್ರೆ 3 ದಿವಸದಲ್ಲಿ ಏನೋ ತುಂಬ ರಿಲೀಫ್ ಕಾಣಿಸ್ತೈತೆ, ತುಂಬ ಒಂಥರ ಆರಾಮಾಗಿ ಎಲ್ಲ ಕಡೆ ಜಾಸ್ತಿ ಓಡಾಡಬೇಕು ಅಂತ ಅಂದ್ಬಿಟ್ಟು ತಲೆಯಲ್ಲಿ ತುಂಬಿಕೊಂಡಿದ್ವಿ.
ಹ್ಞೂ ಹ್ಞೂ
ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ
ಆಗಲೇ 15-20 ದಿವಸದ ಮೇಲಾಯಿತು.
ಹ್ಞೂ
ಓಡಾಡ್ತಾ ಇದ್ದಾರೆ, ಪುರ್ಸೊತ್ತಿಲ್ದಂಗೆ ಓಡಾಡ್ತಾವ್ರೆ.
ಹ್ಞೂ
ಮಹಾರಾಷ್ಟ್ರದಿಂದ ಕೋಳಿಗಳನ್ನ ತರಿಸ್ಕೊಳ್ತಾ ಇದ್ದಾರೆ, ಕೋಳಿಗಳು ತುಂಬ್ತಾ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಕಡೆ ಮಾರ್ಕೆಟಿಂಗ್ ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಹ್ಞೂ
ಕೋಳಿಗಳು ಬೆಳೀತಾ ಇರ್ತವೆ, ಮೊಟ್ಟೆ ಬರ್ತಾ ಇರ್ತವೆ, ಚಿಕನ್ ಬರ್ತಾ ಇರ್ತವೆ, ಬೆನಿಫಿಟ್ ಚೆನ್ನಾಗಾಯಿತು.
ಹ್ಞೂ ಹ್ಞೂ
ಇವ್ರಿಗೆ ಎಲ್ಲಿಲ್ದಂಗೆ ಇನ್ವೆಸ್ಟರ್ಗಳು ಬರೋಕ್ಕೆ ಶುರು ಆಗ್ಬಿಟ್ರು ಈಗ.
ಓಕೆ, ಬಂಡವಾಳಗಳಾಗ್ತಾವ್ರೆ.
ಯಾಕಂದರೆ ನಾನು ಹೋಗ್ಬೇಕಂದ್ರೆ ಆಚೆ ಕಡೆ ನನ್ನ ಕಾಲು ನಡಿಯಂಗಿರ್ಬೇಕು ಚೆನ್ನಾಗಿ.
ಹೌದು,
ನನ್ನ ಕೈಲಿ ನಡಿಯೋಕ್ಕಾಗಲಿಲ್ಲ ಅಂದ್ರೆ ಏನು ನೋಡ್ತೀನಿ?
ಆಗಲ್ಲ, ಹ್ಞೂ
ಆಗಲ್ಲ. ಆವಾಗ ಇವರು ಫೈನಾನ್ಷಿಯಲ್ಲು ಎಲ್ಲ ಕಡೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು 3-4 ಕಡೆ ಓಡಾಡಿಕೊಂಡು ಕರ್ನಾಟಕ ಪೂರ್ತಿ 3-4 ಕಡೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಕಡೆ ಓಡಾಡ್ಬೇಕು ಕಾರ್ ಹಾಕ್ಕೊಂಡು.
ಹ್ಞೂ
ಅಲ್ಲೇನಾಗ್ತಾಯಿದೆ, ಇಲ್ಲೇನಾಗ್ತಾಯಿದೆ, ಇಲ್ಲೇನು ಬಂತು, ಚಿಕನ್ಗೆ ಯಾವ್ದು ಬಂತು, ಮೊಟ್ಟೆ ಎಷ್ಟು ಸಿಗ್ತದೆ, ಎಲ್ಲ ಲೆಕ್ಕ ತಗೋಬೇಕು ಅವರು.
ಹ್ಞೂ ಹ್ಞೂ
ಇವ್ರಿಗೆ ಮೊದಲಿಗಿಂತ ಮೊದಲು ಇನ್ವೆಸ್ಟ್ಮೆಂಟ್ ಕೇಳಬೇಕಾಗಿತ್ತು.
ಹ್ಞೂ
ಈಗ ಕೇಳ್ದೇನೆ ಜನ ಇನ್ವೆಸ್ಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ರು.
ಹ್ಞೂ <laughs> ಓಕೆ.
ಈಗ ಇವ್ರು ಇನ್ನೂ ಒಂದು 2-3 ಪೋಲ್ಟ್ರಿ ಫಾರಮ್ಗಳನ್ನ ಮಾಡ್ಬೇಕಂತ ಅಂದ್ಬಿಟ್ಟು ಆಲ್ರೆಡಿ 15 ದಿವಸಕ್ಕೆ 15 ಡೇಸ್ಗೆ ಪ್ರೋಗ್ರೆಸ್ಸಿಗೆ ಬಂದರು.
ಹ್ಞೂ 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 ಓಕೆ. ಹ್ಞೂ
ನಿನ್ನೆ ನಾನು ಫೋನ್ ಮಾಡಿದಾಗ ಎಲ್ಲರಿಗೂ ಅವರು
ಹ್ಞೂ ಹ್ಞೂ
2% 2.5%ಗೆ ಇಂಟ್ರೆಸ್ಟ್ಗೆ ತಗೊಂಡು ಇನ್ವೆಸ್ಟ್ಮೆಂಟ್ ತಗೊಂಡು ಅವ್ರಿಗೆ ಪೇಮೆಂಟು ಪ್ಲಸ್ ಅಸಲು ಎರಡೂ ವಾಪಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ, ಆಲ್ರೆಡಿ ತೀರಿಸ್ತಾವ್ರೆ. ಹ್ಞೂ
ಅರ್ಧ ಬಡ್ಡಿ ಅರ್ಧ ಅಸಲು ಅಂತ ಅಂದ್ಬಿಟ್ಟು ಏನೋ ಒಂದು ಲೆಕ್ಕದಲ್ಲಿ ಕೊಡ್ತಾಯಿದ್ರು.
ಹ್ಞೂ
ಈಗ ಬರ್ತಾ ಬರ್ತಾ ಏನಾಗಿದೆ, ಈ ನೆಗೆಟಿವ್ ಹೋದ್ಮೇಲೆ
ಹ್ಞೂ
ಇನ್ವೆಸ್ಟ್ಮೆಂಟ್ ಮಾಡೋರು ಇವರು ಜಾಸ್ತಿ ಆಗ್ಬಿಟ್ರು.
ಓಕೆ, ಡೆವಲಪ್ ಆಯ್ತಲ್ಲ.
ಈಗ ಅವರು 2-2.5% ಕೊಡ್ತಿದ್ದವರು 1% ಕೊಟ್ಟಿದ್ದೀನಿ ಅಂತ ಬಂದರು.
ಹ್ಞೂ
ಇಷ್ಟ ಇದ್ದರೆ ಕೊಡ್ಬೋದು, ಸುಮ್ಮನೆ ಇರ್ಬೋದು. ಯಾಕಂದ್ರೆ ಇವ್ರಿಗೆ ದುಡ್ಡು ಜಾಸ್ತಿ ಆಯ್ತು, ಈಗ
ಸೂಪರ್. ಹಾಂ, ಬಡ್ಡಿ ಅವಶ್ಯಕ ಈ ಕೇಳೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಇಲ್ಲಿ ಫಾರಮ್ನಲ್ಲಿ ಬೆನಿಫಿಟ್ ಜಾಸ್ತಿ ಆಯಿತು, ದುಡ್ಡು ಬೇಕಾಗಿಲ್ಲ, ಇವ್ರದ್ದೇ ದುಡ್ಡು ಬೆಳೀತಾ ಇದೆ ಇವ್ರದ್ದು.
ಹ್ಞೂ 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 ಹ್ಞೂ
ಅದೇ ಇವಾಗ ಫೋನ್ ಮಾಡಿ ನೆನ್ನೆ ಕೂತ್ಕೊಂಡು ಒಂದು 5 ನಿಮಿಷ ಮಾತಾಡಿದ್ರು.
ಹ್ಞೂ ಹ್ಞೂ
ಇಲ್ಲ ಗುರುಜಿ, ನೀವು ಅಟೆಂಡ್ ಮಾಡಿದ್ಮೇಲೆ ಪ್ರೋಗ್ರೆಸ್ ಶುರು ಆಗಿದೆ, ತುಂಬ ಚೆನ್ನಾಗಿ ಆಗ್ತಾದೆ, ಎಲ್ಲ ಪೋಲ್ಟ್ರಿ ಫಾರಮಲ್ಲೂ ಒಳ್ಳೆ ರೀತಿ ನಮಗೆ ನಡ್ಕೊಂಬರ್ತಾ ಇದೆ.
ಹ್ಞೂ ಹ್ಞೂ
ಈಗ ಇನ್ವೆಸ್ಟ್ಮೆಂಟ್ ಯಾರ ಹತ್ರನೂ ನಾನು ಜಾಸ್ತಿ ತಗೋತಾ ಇಲ್ಲ,
ಹ್ಞೂ ಹ್ಞೂ
ಈಗ ಹಂಗೂ ಫೋರ್ಸ್ ಮಾಡಿ ನಮಗೆ ಹಳಬರಲ್ಲೇ ಕೊಡ್ತೀನಿ ಅಂದರೆ 1% ಕೊಡ್ತೀನಿ ಅಷ್ಟೇ ಅಂತ ಹೇಳಿದ್ದೀನಿ.
ಹ್ಞೂ
ಯಾಕಂದ್ರೆ ಇನ್ನೂ ಬೇರೆ ಬೇರೆ ಕಡೆ ನಾನು 3-3 ಎಕರೆ 4 ಎಕರೆ ತೊಗೊಂಡು 10-10 ಶೆಡ್ಗಳನ್ನ ಕಟ್ಟಿ ಎಲ್ಲ ಕಡೆಗೂ ಸಪ್ಲೈ ಮಾಡ್ಬೇಕಂದ್ಬಿಟ್ಟು ನಾನು ಲೆಕ್ಕಾಚಾರ ಮಾಡ್ಕೊಂಡಿದ್ದು.
ಹ್ಞೂ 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 ಹ್ಞೂ
ಸುಮ್ಮನೆ ಇನ್ವೆಸ್ಟ್ಮೆಂಟು ಬಡ್ಡಿಗಳು ಯಾಕೆ ಕೊಡಬೇಕು?
ಹೌದು.
ಯಾಕಂದರೆ ನನಗೆ ಆದಾಯ ಚೆನ್ನಾಗಿದೆ, ನಿಮಗೂ ಅದಕ್ಕೆ ಇಂಟ್ರೆಸ್ಟ್ ಕೊಡ್ತಾಯಿದ್ದೀನಿ, ಬೆನಿಫಿಟ್ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಹೇಳೋದೇನೆಂದರೆ, ಎಲ್ಲೋ ಚೆನ್ನಾಗಿದ್ದು ಫ್ಯಾಕ್ಟ್ರಿ ನಡೀತಾ ಇತ್ತು, ಬಿದ್ದೋದು.
ಹ್ಞೂ ಹ್ಞೂ
koli farm ಚೆನ್ನಾಗಿತ್ತು, ಬಿದ್ದೋಗ್ಬಿಟ್ರು.
ಹ್ಞೂ
ಯಾವುದೋ ಒಂದು ಗಾರ್ಮೆಂಟ್ಸ್ ಚೆನ್ನಾಗಿ ನಡೀತಾ ಇತ್ತು, ಬಿದ್ದೋಗ್ಬಿಡ್ತು.
ಹ್ಞೂ
ಅಂದರೆ ನಿಮ್ಮಲ್ಲಿ ಏನಾದರೂ ಮೈನಸ್ ಪಾಯಿಂಟ್, ನೆಗೆಟಿವ್ ಅನ್ನೋದು ನಿಮ್ಮನ್ನು ಆವರಿಸ್ಕೊಂಡಿದ್ರೆ ನಿಮ್ಮನ್ನು ದುಡ್ಡು ಬರೋದಕ್ಕೆ ಬಿಡಲ್ಲ.
ಹ್ಞೂ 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 ಹ್ಞೂ
ನೀವು ಮಾಡ್ತಿರ್ತಕ್ಕಂಥ ಉದ್ಯಮನ ಕೆಳಗಡೆ ಬೀಳಿಸುತ್ತೆ.
ಹ್ಞೂ
ನೀವು ಅದಕ್ಕೆ ಹೋಮ ಮಾಡಿಸ್ತೀರಾ, ಪೂಜೆ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಇವರು ಪೋಲ್ಟ್ರಿ ಫಾರಮಲ್ಲಿ ಪೂಜೆ ಗೀಜೆ ಅದು ಇದು ಏನೇನು ಬೇಕೆಲ್ಲ ಮಾಡಿಸಿದ್ರು.
ಹ್ಞೂ
ಬಟ್ ಅವರು ನನ್ನ ಎದುರುಗಡೆ ಬಂದು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ತುಂಬ ಸಪ್ಪಿಗೆ ಬೇಜಾರಾಗಿ ಏನೋ ಒಂಥರ ಏನೋ ಮಾಡಿದ್ದೀವಿ, ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡೋ ಥರ ಅವ್ರು ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ, ಇವ್ರು ಮಾಡಿಸ್ಕೊಂಡು ಈ ಥರ ಇದಕ್ಕೆ ಇಷ್ಟು ದುಡ್ಡು ಹಾಕೋರು ಇಷ್ಟು ಕೊಡ್ತೀವಿ ಅಂತ ಇವರು ಬ್ಯಾಂಕ್ನವ್ರು ಹೇಳ್ತಾರೆ ನೋಡಿ, ಇಷ್ಟು ನೀವು ಡಿಪಾಸಿಟ್ ಮಾಡಿದ್ರೆ ಹಿಂಗೆ ಕೊಡ್ತೀವಿ ಹಂಗೆ ಕೊಡ್ತೀವಿ ಅಂತ ಆ ಥರ ಮಾತಾಡಬೇಕಾಯ್ತು.
ಹ್ಞೂ ಹ್ಞೂ <laughs> ಇಂಟ್ರೆಸ್ಟ್. ಹ್ಞೂ ಹ್ಞೂ
ಈಗ ಅವರು ನಮ್ಗೆ ಇನ್ವೆಸ್ಟ್ಮೆಂಟ್ ಬೇಡ
ಅಂದರೆ ಅವ್ರಿಗೆ ಅವಶ್ಯಕತೆ ಅದು ಹೋಯ್ತು, ಈಗ ಇಲ್ಲೇ ಇನ್ಕಮ್ ಬರೋಕ್ಕೆ ಶುರು ಆಯಿತು.
ಹೋಯ್ತು ಅಂದರೆ ಆ ದರಿದ್ರ ಹೋಯ್ತು. ಯಾಕೆಂದರೆ ಸಾಮಾನ್ಯ ಮನುಷ್ಯ, ತುಂಬ ಚೆನ್ನಾಗಿ ಓಡಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ನನಗೇನೂ ತೊಂದರೆ ಇಲ್ಲ ಅಂತಕ್ಕಂಥ ವ್ಯಕ್ತಿ
ಹ್ಞೂ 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 ಹ್ಞೂ
ಆಟೋಮೆಟಿಕ್ಕಾಗಿ ಕೆಳಗೆ ಬೀಳ್ತಾವನೆ ಬೀಳ್ತಾವನೆ ದುಡ್ಡಲ್ಲಿ ಒಳಗಡೆ ಹೋಯ್ತಂದರೆ ಹುಷಾರಾಗಬೇಕು.
ಹ್ಞೂ ಹ್ಞೂ ಸೊ ಅಲ್ಲೇ ಎಚ್ಚರಿಕೆ ತಗೋಬೇಕು.
ಪ್ರತಿಯೊಂದಕ್ಕೂ ಪೂಜೆ ಅನ್ನೋದೇ ಉತ್ತರ ಅಲ್ಲ.
ಹ್ಞೂ
ಪ್ರತಿಯೊಂದಕ್ಕೂ ನಾವು ಹುಷಾರಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ಹೋಗೋದೇ ಉತ್ತರ ಅಲ್ಲ.
ಹ್ಞೂ
ನಮಗೇನೋ ಎಲ್ಲೋ ಹೊಡಿತಾ ಇದೆ ಸಿಂಪ್ಟಮ್ಸ್
ಹ್ಞೂ
ಅನ್ನೋದು ನಾವು ಲೆಕ್ಕಾಚಾರ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಆ ಲೆಕ್ಕಾಚಾರ ಮಾಡ್ಕೊಂಡು ಹೋದರೆ ಅವಾಗೇನಾಗುತ್ತೆ, ಎಲ್ಲೋ ಒಂದು ಕಡೆ ನಮಗೆ ಇವಾಗ ಅವರು ನಿಮಗೆ ಶೂಟಿಂಗ್ ಮುಗಿದ ಮೇಲೆ ಹೇಳ್ತೀನಿ ಅದೇನು ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅವ್ರು ಇವತ್ತು ಸಖತ್ ಬೆಳೆದ್ಬಿಟ್ಟಿದ್ದಾರೆ.
ಹ್ಞೂ
ಹೆಚ್ಚು ಕಮ್ಮಿ ಒಂದು 20 ದಿವಸನೇ ಅಂದ್ಕೊಳ್ಳಿ ಸರ್, 20 ದಿವಸಕ್ಕೆ ಅವರು ನಾವು ಒಂದು ಮೆಟ್ಲು ಹತ್ತಿದ್ದೀವಿ ಸ್ವಾಮಿ ಅಂತ ಅಂದ್ಬಿಟ್ಟು ಹೇಳ್ಬೇಕಂದ್ರೆ ಕೋಟಿಗಟ್ಟಲೆ ವ್ಯವಹಾರ.
ಹ್ಞೂ ಹ್ಞೂ ಚೆನ್ನಾಗಾಗೈತೆ, ಒಳ್ಳೆ ಟರ್ನ್ ಓವರು.
ಸೊ ನಿಮ್ಗೆ ಶೂಟಿಂಗ್ ಮುಗಿದ ಮೇಲೆ ಹೇಳ್ತೀನಿ, ಫುಲ್ ಡೀಟೇಲ್ ನಿಮ್ಗೆ ಕೊಡ್ತೀನಿ. ಯಾಕಂದ್ರೆ ನನಗೆ ಶಾಕ್ ಆಗ್ಬಿಟ್ಟಿತು.
ಇದು ಯಾವ ಥರ ಅಂತ ಏನಿತ್ತು ಸರ್ ಅಲ್ಲಿ ನೀವು?
ಹಾಂ, ಅಲ್ಲಿ ನೆಗೆಟಿವ್ ಫೋರ್ಸ್, ಅವ್ರ ಹತ್ರ ನೆಗೆಟಿವ್ ಫೋರ್ಸು ಅಂದರೆ ಮೈನಸ್ ಪಾಯಿಂಟು, ಲಾಸ್ ಆದಂಥ ವ್ಯಕ್ತಿಗಳು ಆತ್ಮಗಳು ಅವ್ರನ್ನ ತುಂಬಿಕೊಂಡಿತ್ತು,
ಹಾಂ ಹಾಂ ಓಕೆ, ಈ ಥರ ಬಿಸ್ನೆಸ್ಗಳಲ್ಲಿ ಲಾಸ್ ಆಗಿರೋ ಆತ್ಮಗಳು.
ತುಂಬಿಕೊಂಡಿತ್ತು.
ಹ್ಞೂ ಹ್ಞೂ
ಆಮೇಲೆ ಅಲ್ಲೂ ಆ ಪೊಲ್ಟ್ರಿ ಫಾರಮ್ನಲ್ಲೂ ಗೇಟ್ಗಳಲ್ಲಿ ಅಲ್ಲಲ್ಲಿ ನೆಗೆಟಿವ್ ಸಹ ಓಡಾಟ ಇತ್ತು.
ಹ್ಞೂ ಹ್ಞೂ ಓಕೆ.
ಅದೆಲ್ಲನೂ ಲಾಕ್ ಮಾಡಿದ ಮೇಲೆ ಈಗ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬೆಳವಣಿಗೆ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡೋರೆ.
ಹ್ಞೂ ಹ್ಞೂ
ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೂ ಭಯ ಬೀಳ್ತಾ ಇರಬೇಕು, ಯೋಚನೆ ಮಾಡಿ ದುಡ್ಡು ಹಾಕ್ಬೇಕಾಗಿತ್ತು.
ಹ್ಞೂ
ಈಗ ಇವರೇ ದುಡ್ಡು ಬೇಡ ಅಂತಿದ್ದಾರೆ.
<laughs> ಅವು ಓದುವಲ್ಲ ಹಾಗಾಗಿ.
ಹಾಂ, ಮಾಡಿದೆ.
ಹಾಂ ಒನ್ ಟೈಮ್ ಲಾಕ್ ಮಾಡಿದ್ರ ಎಷ್ಟು ಟೈಮ್ ತೊಗೊಂಡ್ರಿ ಇದನ್ನು ಸರಿ ಮಾಡಕ್ಕೆ ನೀವು?
ಅದಕ್ಕೆ ಇದು ಸರಿ ಮಾಡೋಕ್ಕೆ 4 ದಿವಸ ಟೈಮ್ ತೊಗೊಂಡೆ.
ಹ್ಞೂ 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 ಹ್ಞೂ
4 ಡೇಸಲ್ಲಿ ರೆಡಿ ಮಾಡಿಕೊಟ್ಟೆ. 20 ದಿವಸ ಆಯಿತು. ಇವತ್ತಿಗೆ 16ನೇ ದಿವಸಕ್ಕೆ ಆಲ್ರೆಡಿ ಅವರು ಒಂದು ಸ್ಟೆಪ್ ಹತ್ಬಿಟ್ಟಿದ್ದಾರೆ ಮೇಲೆ.
ಹ್ಞೂ ಸೂಪರ್.
ಸ್ಟೆಪ್ ಹತ್ತಿ ಇವಾಗ ನೆಕ್ಸ್ಟ್ ಇನ್ನೂ ಒಂದು poltry farm ಮಾಡ್ಬೇಕು ಅಂದ್ಕೊಂಡವ್ರೆ.
ಹ್ಞೂ
ಅವ್ರಿಗೆ ನಾನೇ ಕುಣಿಗಲ್ ಹತ್ರ ಸಜೆಸ್ಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅಲ್ಲೊಂದು 4 ಶೆಡ್ಡು 5 ಶೆಡ್ದು ಮುಚ್ಚೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿದ್ದು ನಡ್ಸಂಗಿದ್ರೆ ನೀವು ನೋಡಿ ಸರ್ ಅಂತ ಅವ್ರಿಗೆ ನಾನೇ ಒಂದು ಆಫರ್ ಕೊಡಿಸಿದ್ದೀನಿ.
ಹ್ಞೂ ಸೂಪರ್. ಅಂದರೆ ಆಲ್ರೆಡಿ ಯಾರೂ ಮಾಡೋಕ್ಕಾಗದೆ ಬಿಟ್ಟಿರೋ ಜಾಗನ ಇವರು ಅಟೆಂಡ್ ಮಾಡಲಿ ಅಂತ.
ಅದೇ ಅವ್ರಿಗೆ ಇದು ಮಾಡಿಸ್ತಾ ಇದ್ದೀನಿ.
ಓಕೆ,
ಮಾಡ್ಕೊಂಡಿದ್ರೆ ಮಾಡ್ಕೊಂಡು ಹೋಗ್ಲಿ ಬಿಡಿ, ಅವ್ರ ಅಷ್ಟೇ ರೂಟ್.
ಸೂಪರ್. ಆ ಒಂದು
ಯಾಕಂದರೆ ಅವ್ರು ಮಾಡೋಕ್ಕೆ ರೆಡಿ ಇದ್ದಾರೆ, ಈಗ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ರೆಡಿ ಇದ್ದಾರೆ.
ಹ್ಞೂ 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 ಸೊ ಆರಾಮ್ಸೆ.
ಎಲ್ಲರಿಗೂ ಆಗಲ್ಲ ಇದು, ಬಟ್ ಹೆಂಗೋ ಅವ್ರಿಗೆ ಲಕ್ ಅನ್ನೋದು ತಿರುತ್ತಲ್ಲಿ. ಅದೇ ಹೇಳೋದು ನಾನು, ನಾವು ಕೆಳಗೆ ಬೀಳ್ತಾ ಇದ್ದೀವಿ ಅಂದರೆ ಎದ್ದು ಕೂತ್ಕೊಳ್ಳೋಕೆ ಚಾನ್ಸ್ ಇರ್ತದೆ.
ಹ್ಞೂ
ಧೈರ್ಯ ಮಾಡಬೇಕು, ನಂಬಿಕೆಯಿಂದ ನೋಡಬೇಕು ಪ್ರತಿಯೊಂದು.
ಹ್ಞೂ
ನಂಬಿಕೆ ಇಲ್ಲ ಅಂದರೆ ಈ ಪ್ರಪಂಚದಲ್ಲಿ ಏನೂ ಸಾಧ್ಯ ಇಲ್ಲ.
ಹ್ಞೂ
ನಾವು ಕಷ್ಟಪಡಬೇಕು. ಅಲ್ಲಿ ಹೋಗ್ಬೇಕಾ, ಅಲ್ಲಿ ಮಾಡಬೇಕಾ. ಈಗ ನನಗೆ ಕಾಲ್ಗೆ ಹೆಚ್ಚು ಕಮ್ಮಿ 2.5 ತಿಂಗಳಾಯಿತು.
ಹ್ಞೂ
ನಿಮ್ಮ ಸ್ಟುಡಿಯೋಗೆ ನನಗೆ ಬರೋಕ್ಕಾಗ್ತಾಯಿಲ್ಲ, ಗಾಡಿ ಓಡಿಸ್ಕೊಂಡು ಬರೋಕ್ಕಾಗ್ತಾಯಿಲ್ಲ.
ಹೌದು. ಹ್ಞೂ ಹ್ಞೂ
ಅಯ್ಯೋ bhagavan ಅವ್ರು ಹೆಚ್ಚು ಕಮ್ಮಿ ಒಂದು 20 ಕಿಲೋಮೀಟ್ರು 40 ಕಿಲೋಮೀಟ್ರ್ ದೂರದಲ್ಲವ್ರೆ, ನಾನು ಕ್ಯಾಮ್ರಾ ತೊಗೊಂಡು ಅಲ್ಲಿ ಹೋಗ್ಬೇಕಲ್ಲಪ್ಪ, ಹೆಂಗೆ ಮಾಡಬೇಕು ಅಂತ ನೀವು ಬೇಜಾರು ಬಿದ್ದು ಮನೇಲೇ ಸುಮ್ಮನೆ ಮನ್ಕೊಂಡ್ರೆ ಯಾವುದೂ ನಮಗೇನು ಪ್ರೋಗ್ರೆಸ್ ಸಿಗಲ್ಲ.
ಹ್ಞೂ ಆಗಲ್ಲ,
ನಿಮ್ಮ ವೃತ್ತಿ ಇದು, ನೀವು ಹುಡುಕೊಂಡಾದರೂ ನೀವು ಬರಬೇಡಿ ಸರ್, ನಾನು ಬರ್ತೀನಿ, ಯಾಕಂದ್ರೆ ನಾನು ಚೆನ್ನಾಗಿದ್ದರೆ ನಾನು ಇನ್ನೊಂದಷ್ಟು ಜನ ಬದುಕ್ತಾರೆ ನನ್ನಿಂದ.
ರನ್ನಿಂಗ್ ಇರಬೇಕು. ಹ್ಞೂ ಅಲ್ಲ, ಎಲ್ಲ ಸರ್ಕ ಒಂದು ರನ್ನಿಂಗ್ ಅಷ್ಟೆ.
ನೀವು ಬಂದು ಪಬ್ಲಿಸಿಟಿ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟವ್ರ ಕಿವಿಗೆ ಹೋಗ್ತಿದೆ, ಯಾರು ಕೆಳಗೆ ಬಿದ್ದವರೋ ಒಂದಷ್ಟು ಜನಕ್ಕೆ ದಾರಿ ಆಗ್ತಿದೆ. ನೀವು ಹುಡುಕೊಂಡ್ ಬರ್ತೀರಾ, ಕಷ್ಟಪಡ್ತೀರಾ, ಮಾಡ್ತೀರಾ.
ಸೊ ಒಂದರಿಂದ ಒಂದು ಲಿಂಕ್. ಹ್ಞೂ
ಅದು ಮಾಡಿದಾಗೆ ನಿಮಗೆ ಇದರಲ್ಲೇ ನಿಮಗೆ ತೃಪ್ತಿ ಇರ್ತದೆ.
ಹೌದು ಹೌದು
ನಿಮ್ಗೆ ಯಾರೋ ಒಂದು ಬನ್ನಿರಿ ಇಲ್ಲೊಂದು 50 ಲಕ್ಷ ಕೊಡ್ತೀವಿ ಅಂದರೆ, ತಡೆಯಪ್ಪ ಇರೋ ಕೆಲಸ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ಅವ್ನ ಕೈ ಎತ್ಬಿಟ್ರೆ ನಾನೇನು ಮಾಡಲಿ ಅಂತ ಯೋಚನೆನೂ ಮಾಡಬೇಕಾಗ್ತದೆ.
ಹೌದೌದು. ಕೆಲವೊಂದು ಹ್ಞೂ
ಅದಕ್ಕೆ ಇವತ್ತು ನಾನು ಎಷ್ಟೇ ಕೋಟಿ ವ್ಯವಹಾರ ಮಾಡಿದರೂ ನಾನು ಕೋಟಿ ತನ್ನ ಮುಂದೆ ಮಡಗ್ತೀನಿ ಅಂದರು ನನಗೆ ದೇವ್ರು ಕೊಟ್ಟಿರೋ ಶಕ್ತಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಮಿರಾಕಲ್ ವರ್ಕು.
ಹೌದು.
ಇದನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ.
ಹ್ಞೂ
ನನ್ನ ಕೈಯಲ್ಲಿ ಆಗೋವರೆಗೂ ನನ್ನ ಹತ್ರ ಬಂದವ್ರಿಗೆ, ನಂಬಿ ಬಂದವ್ರಿಗೆ ನಾನು ಒಳ್ಳೇದು ಮಾಡಿಕೊಡ್ತೀನಿ.
ಹ್ಞೂ
ಇವತ್ತು ಅವ್ರು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬೆಳೆದಿದ್ದಾರೆ, ಬೆಳೀತಾ ಇದ್ದಾರೆ.
ಹೌದು. ಹ್ಞೂ
ನಾನು ಅಂಥವ್ರಿಗೆ ಸಪೋರ್ಟ್ ಮಾಡೋಕ್ಕೆ ನನಗೆ ಪರಿಚಯ ಇರೋ ಕಡೆ ಲಿಂಕ್ ಕೊಡ್ತೀನಿ ಅಷ್ಟೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಮಾನ್ಯವಾಗಿ ಸಾಕಷ್ಟು ದಾರಿಗಳು, ರಸ್ತೆಗಳಲ್ಲಿ ನಾವು ಓಡಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮುಚ್ಚೋಗಿರೋದು ನೋಡಿರ್ತೀವಿ. koli farm ಶೆಡ್ಗಳು ಕೂಡ ಸಾಕಷ್ಟು ಕಡೆ ನಾವು ನೋಡ್ದಂಗೆ ಮುಚ್ಚೋಗಿದ್ದಾವೆ. ಸುಮಾರು 5 ವರ್ಷ, 6 ವರ್ಷ, 10 ವರ್ಷ ಆಗಿದ್ದರೂ ಅದರಲ್ಲಿ ಓಪನ್ ಆಗಿಲ್ಲ. ಈಗ ಪ್ರೆಸೆಂಟು ಕೋಳಿ ಆ ಒಂದು ಕ್ರಿಯೇಟ್ ಅಂದರೆ ಕೋಳಿ ಫಾರಮ್ಗೆ ಸಂಬಂಧಪಟ್ಟಂತೆ ಆ ಮಾರ್ಕೆಟ್ ಡಿಮ್ಯಾಂಡ್ ಚೆನ್ನಾಗೈತೆ, ಎಲ್ಲ ಕಡೆ ಬೇಡಿಕೆ ಐತೆ. ಬಟ್ ಆದರೂ ಅದು sucsess ಆಗಿಲ್ಲ, ಫೇಲ್ಯೂರ್ ಆಗ್ತಾ ಇದೆ ಅಂದರೆ ಅಲ್ಲಿ ಏನೋ ಒಂದು ತೊಂದರೆ ಐತೆ, ಅದನ್ನು ತಿಳ್ಕೊಬೇಕು, ಇಲ್ಲ ಅದನ್ನು ಸರಿ ಮಾಡ್ಕೊಳ್ಬೇಕು. ಅದ್ರ ಬಗ್ಗೆ ಗಮನ ಇಲ್ಲ ಅಂದಾಗ ಆ ಥರದ್ದು ಒಂದಷ್ಟು ಕೆಲಸಗಳಲ್ಲಿ ಲಾಸ್ ಆಗ್ತವೆ. ಸೊ ಮುಚ್ಚೆ ಹೋಗ್ತವೆ. ಕೆಲವೊಂದು ಮುಚ್ಚಿರೋ ಘಟನೆಗಳು ನೋಡಿರ್ತೀವಿ. ಅಷ್ಟು ಇನ್ವೆಸ್ಟ್ ಮಾಡಿ ಯಾಕೆ ಅದು ಫೇಲ್ಯೂರ್ ಆಯಿತು ಅನ್ನೋದಕ್ಕೆ ಕಾರಣಗಳು ನೋಡೋಕ್ಕೋದ್ರೆ bhagavan ಸರ್ ಅಟೆಂಡ್ ಮಾಡಿರೋದು ಅದೊಂದು ಒಂದು ಅನುಭವನ ಹೇಳಿದ್ರು.
ಆ ಥರದ್ದೇ ಒಂದು ಕೇಸು ಅಟೆಂಡ್ ಮಾಡಿ ಇವತ್ತು sucsess ಆಗೈತೆ ಅಂತ. ಬಟ್ ಇದರಿಂದ ಕೂಡ ಕೆಲವೊಂದು ನೆಗೆಟಿವ್ ಫೋರ್ಸು ತೊಂದರೆಗಳು ಮಾಡ್ತವೆ, ಮಾಡೋ ಕೆಲಸಗಳಲ್ಲಿ ಲಾಸ್ ಮಾಡಿಸ್ತವೆ. ಇವೆಲ್ಲನೂ ಗಮನಕ್ಕೆ ತೊಗೊಂಡು ಅವುಗಳಿಗೆ ಪರಿಹಾರಗಳಿರ್ತವೆ. ಸೊ ಅದನ್ನು ಮಾಡ್ಕೊಂಡ್ರೆ ಎಲ್ಲದರಲ್ಲೂ ಒಂದು ಅಭಿವೃದ್ಧಿ ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ಕೊತೀನಿ. ನೆಕ್ಸ್ಟ್ ಇನ್ನು ಇದೇ ಥರದ್ದು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.